ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, Sai kids world.
Shri Sai ಮಕ್ಕಳ ಪ್ರಪಂಚ, Shri Sai kids world.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್. ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಜಿವಿ ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಅವ್ರ ಹೆಸರಿಗೆ ನೆಮ್ಮದಿಯಾಗಿರ್ತಾರೆ. ಮತ್ತೆ ನೀವೇ ಅಂತ ಈಸಿ ಅಂತ ದಾಟ್ಸಿ ಬೇರೆ ಸೇಲ್ ಮಾಡ್ಬಿಟ್ರೆ ಈಸಿ ಕೊಡೋದು ನೀವೇ, ಎಸ್ಕೇಪ್ ಮಾಡಿ ಮುಂದಕ್ಕೆ ದಾಟ್ಸೋದು ನೀವೇ, ರಿಜಿಸ್ಟರ್ ಮಾಡ್ಕೊಡೋದು ನೀವೇ. ಬ್ಯಾಂಕಿನ ಪರಿಸ್ಥಿತಿಯಲ್ಲಿ ಸಾಲ ಕೊಟ್ಟದ್ದು
ಸರ್ ನಮಸ್ತೆ ಸರ್.
ಏನಿವೆಲ್ಲ ಯಾಕೆ ಯಾಕೆ ಮಾಡ್ತೀರಿ ಹಿಂಗೆಲ್ಲ?
ಹಾಂ ಸರ್, ಸಾಹೇಬರು
ಎಷ್ಟಾಗಂತೀರಿ ದುಡ್ಡು ಈಸಿ ಕೊಡಕ್ಕೆ?
ಮಾತಾಡಬೇಕಿತ್ತಂತೆ ಸರ್.
ಸರ್, ಪ್ರತಿ ವರ್ಷಕ್ಕೆ ನಾ ನಲ್ವತ್ತು
ಅದೆಲ್ಲಪ್ಪ ಪ್ರಶ್ನೆ.
ಓಕೆ ಸರ್, ಅದು ಮುಗಿದ ಮೇಲೆ
ಸಾಲ ತಗೊಂಡಿರೋದು ನಿಮ್ ಬ್ಯಾಂಕಿಗೆ,
ಓಕೆ ಸರ್.
ಬ್ಯಾಂಕ್ನವರು ನಿಮ್ಮ ಹತ್ರ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ ಬ್ಯಾಂಕ್ ಹೆಸರಿಗೆ.
ಹಾಂ ಸರ್.
ರಿಜಿಸ್ಟ್ರೇಷನ್ ಆಗಿಯೂ ಕೂಡ ನೀವು ಮತ್ತೆ ಅದನ್ನು ಎಸ್ಕೇಪ್ ಮಾಡಿ ಸಾಲ ಇಲ್ಲ ಅಂತ ಕೊಟ್ಟು ಮಾರಾಟ ಮಾಡಿಸಿದ್ರಲ್ಲ, ಬ್ಯಾಂಕ್ನವ್ರ ಗತಿ ಏನು?
ಓಕೆ ಸರ್, ಅದೇ ಸರ್.
ಈ ಕೋರ್ಟ್ ನಡೀತಾ ಐತಿ ಈಗ ಬ್ಯಾಂಕಿಂದು. ಯಾಕೆ ಹಿಂಗೆಲ್ಲ ಮಾಡ್ತೀರಾ? ಯಾರವರು ಆ ಕೇಸಿಂದೆಲ್ಲ ತಗೊಂಡು ಡೀಟೇಲ್ಸ್ ಕೊಡ್ತಾ ಅವ್ರು ಸಸ್ಪೆಂಡ್ ಮಾಡಿ ಸಸ್ಪೆಂಡ್ ರೆಕಮೆಂಡ್ ಮಾಡ್ರಿ, ಬರೀ ರೆಗ್ಯುಲೇಷನ್ ಮಾಡ್ರಿ.
ಸರ್ ಮೇ
ವಿತ್ ವಿತ್ ಡಾಕ್ಯುಮೆಂಟ್ ಕೊಡ್ತೀನಿ ನಾನು, ವಿತ್ ಡಾಕ್ಯುಮೆಂಟ್. ಸುಮ್ಮನೆ ನಿಮ್ಮ ಬಾಯಿ ಮಾತು ಕೇಳ್ತಿಲ್ಲ ನಾನು. ತಮಾಷೆನಾ? ಸಬ್ ರಿಜಿಸ್ಟರ್ ಆಫೀಸ್ನಾಗ ಕೂತ್ಕೊಂಡಾಗ ಕರೆಕ್ಟಾಗಿ ಏನಿತ್ತು ಅದನ್ನು ಮಾಡ್ರಿ. ಈಗ ಹೇಳಿದ್ರಿ, ಈಗ ಕಲೆಕ್ಷನ್ ಒಂಬತ್ತು ನಮಗೆ ಅರವತ್ತು ಎಪ್ಪತ್ಮೂರು ಪರ್ಸೆಂಟ್ ಅಚೀವ್ಮೆಂಟ್ ಮಾಡಿದೆ ಅಂತ ಮಾಡ್ರಿ, ಹಂಡ್ರೆಡ್ ಪರ್ಸೆಂಟ್ ಮಾಡ್ರಿ, ಭಾಳ ಖುಷಿ ಪಡ್ತೀವಿ. ಬೇರೆದು ಹಂಡ್ರೆಡ್ ಪರ್ಸೆಂಟ್ ಮಾಡಿಬಿಟ್ರೆ ಸಾರ್ವಜನಿಕರ ಗತಿ ಏನು? ಎಲ್ಲ ಆಗ್ಬಾರ್ದು. ಎಮ್ ಹೆಸರೇನಯ್ಯ?
ಸರ್ ಮೇಘ.
ಮೇಘ ಅಂತ ಬರ್ಕೊಂಡು F D A Megha, date number ಎಲ್ಲ ಕೊಡ್ತೀವಿ.
ರಿಜಿಸ್ಟ್ರೇಷನ್ ನೀವು ಮಾಡ್ಕೊಂಡಿದ್ದೀರ, ಬ್ಯಾಂಕ್ ನೀರು ಮಾಡ್ಕೊಂಡ್ರೆ ಸುತ್ತ ನೀವೇ ರಿಜಿಸ್ಟರ್ ಮಾಡಿಕೊಟ್ಟಿದ್ದೀರ. ರಿಜಿಸ್ಟರ್ ಮಾಡಿಕೊಟ್ಟು ಸಾಲ ಕೊಟ್ಟಿದ್ರೆ ಅಂತ ನಿಮ್ಮ ಈ ಸಿ ಒಳಗೆ ಬಂದಿತ್ತು. ಅದನ್ನು ಮುಂದೆ ದಾಟಿಸಿ ಸಾಲ ಇಲ್ಲ ಅಂತ ಹೇಳಿ ಕೊಟ್ಟು ಬೇರೆ ರಿಜಿಸ್ಟರ್ ಮಾಡಿಸಿ ಇಪ್ಪತ್ತೈದು ಲಕ್ಷಕ್ಕೆ ಅವ್ಯವಸ್ಥೆ ಐತೆ. ಮತ್ತೆ ಇದಕ್ಕೆ ಯಾರು ಜವಾಬ್ದಾರಿ? ಯಾರು ಇದಕ್ಕೆ? ನಿಮ್ಮನ್ನು ಹೊಣೆಗಾರ ಮಾಡೋದ, ಇ ಸಿ ಕೋಟೆ ಹೊಣೆಗಾರ ಮಾಡೋದ, ಏನ್ ಬ್ಯಾಂಕ್ ಹೊಣೆಗಾರ ಆಗ್ಬೇಕಾ? ಏನ್ ಇದು ಕೋರ್ಟ್ಗೆ ಹೋಗಿತ್ತಲ್ಲ, ನೀವು ನೋಡ್ಕೊಳ್ಳಲ್ಲ ಆಫೀಸ್ನಾಗ?
ಇಲ್ಲ ಸರ್, ನೋಡ್ತೀನಿ ಸರ್ ಅದು.
ನಿಮ್ ಜವಾಬ್ದಾರಿ ಕಂಡ್ರಿ, ನೀವು ನೋಡ್ಬೇಕು. Head head of the department head ನೀವು ಕುತ್ಕೊಳ್ಳೋರು ಯಾವ ಪೇಪರ್ ಕೂಡ ಸುಮ್ಮನೆ ಕಣ್ಮುಚ್ಕೊಂಡು ಸೈನ್ ಹಾಕ್ತಾರಾ?
ಇಲ್ಲ ಸರ್.
ಈಸಿಗೆ ಸೈನ್ ಹಾಕಾರ ಯಾರು?
ಇಲ್ಲ ಸರ್, ನಾನೇ ಸರ್.
ನೀವೇ ತಾನೆ?
ಹಾಂ ಸರ್.
ಮತ್ತೆ ಇದು ಏನು ಅಂತ ಎಲ್ಲ ತೆಗಿಸಿ ನೋಡ್ಬೇಕು ತಾನೆ? ಪ್ರತಿ ಪಿಕ್ಚರ್ ತೆಗಿಸಿ ನೋಡ್ಕೊಡ್ಬೇಕು ತಾನೆ? ಮತ್ತೆ ಯಾಕೆ ಈ ಮಾತು
ನಾನು ನೋಡ್ತೀನಿ ಸರ್.
ನೋಡೋದಲ್ಲ? ಈಗ ನಾನು ಈಗ ಡೀಟೇಲ್ ತಂದು ಕೊಡ್ತೀನಿ, ಉತ್ತರ ನೀವು ರೇಟಿಂಗ್ನ ಕೊಡ್ಬೇಕು ನನಗೆ.
ಸರಿ ಸರ್, ಕೊಡ್ತೀನಿ, ಚೆಕ್ ಮಾಡ್ತೀನಿ.
ಈ ಇನ್ನೊಂದು ಗಂಟೆ ಒಳಗೆ ತರಿಸ್ಕೊಡ್ತೀನಿ.
ಸರಿ ಸರ್.
ಕೋರ್ಟ್ಗೆ ಹೋಗಿದ್ರಿ, ಬ್ಯಾಂಕ್ ಅವ್ರ ಗತಿ ಏನ್ರಿ? ಇಲ್ಲಿ ಸಾಲ ತಗೊಂಡು ಸಾಲ ಇಲ್ಲ ಅಂತ ಹೇಳಿ ಕೊಟ್ಟು ಬೇರೆ ರಿಜಿಸ್ಟ್ರೇಷನ್ ಮಾಡ್ಕೊಟ್ಟು ಮಾಡ್ಕೊಂಬಿಟ್ರೆ ಬ್ಯಾಂಕ್ ಸಾಲ ಕೊಟ್ಟವ್ರ ಗತಿ ಏನು? ನೋಡಪ್ಪ, ನನಗೆ ಅದೇನ್ ಮಾಡ್ತಾರೆ, ನನಗೆ ಅದು ಡೀಟೇಲ್ಸ್ ಕೊಡ್ತೀನಿ. ಸಸ್ಪೆಂಡ್ ರೆಕಮೆಂಡ್ ಮಾಡಿ ಗ- ಗ- ಕಳಿಸ್ತಾ ಇರಿ, ಹೇಳ್ತೀನಿ.
ಸರಿ.
ಜಿವಿ ಟಿವಿ, ಇದು ನಿಮ್ಮ ಧ್ವನಿ.